ಏ ಮೊಸಡಿ ನೋಡ್ಕೊಂಡ್ ನಿಂದ್ ಹೋಗ್. ಮನೆ ಕೆಲ್ಸ ಗಿಲ್ಸ ಇಲ್ಲ ನಿಮ್ಮ ಕರಿಯ ಮಾರ್ಯವ.
ಏನ್ ಮಾಡ್ ಗಾಡಿ ಈ ಗಾಡಿ ಹಚ್ಚಲಿ ನಿನ್.
ಎಲ್ಲಿ ಹೋಗಿದ್ರು ಮುಂಜಾನೆ ಹಿಡಿದು ಹರಿಗಾಡ್ಕೊಂತ?
ಅವ ಏನ ಗಾಡಿ ನೋಡ್ತೀನಂದ ಹೋಗಿದ್ದೆ.
ಏನ್ ಇವ ದೊಡ್ಡ ಮನುಷ್ಯ ಅದಾನಂತ ಗಾಡಿ ನೋಡಕ್ ಹೋಗಿರ್ಬೇಕಿವ.
ಗಾಡಿ ಹೊಡಿತೀನಂದ ಕಲಿತೀನಂದ ಕಾಲಿ ನಿಲ್ಕೊಲ್ಲಾಗ್ಯಾವ ಅವನಿಗೆ.
ಆ ಮತ್ತ ಇವನಿಗೆ ಕಾಲ ನಿಲ್ಕಂಗಿಲ್ಲ, ಗಾಡಿ ಏನ್ ಹೊಡಿತಾನಿವ? ಬರೇ ಹರಿಗಾಡ್ದ ಆಯ್ತು, ಕೆಲ್ಸ ಇಲ್ಲ ಬಗಸಿಲ್ಲ ನಿಮಗ.
ಅವ ಬೈಬ್ಯಾಡ್ದ, ಗಾಡಿ ಕಲಿತೀನಿ.
ನೀನ್ ನೀ ಗಾಡಿ ಕಲಿತ್ಯಾ? ನೀ ಗಾಡಿ ಕಲಿಯದಿದ್ರ ನಮ್ಮ ಮನಿ ಪರಿಸ್ಥಿತಿ ಹಿಂಗ್ಯಾಕ್ ಆಗ್ತಿತ್ತ ಯಪ್ಪ? ನೆಟ್ಟಗ್ ನಿನಗ ಕಾಲ ಹತ್ತಂಗಿಲ್ಲ ನೆಲಕ್ಕ, ಗಾಡಿ ಕಲಿಯಾಕ ಹೋಗ್ತಾನಂತೀವ. ಹೋಗ್ರಿ, ಮಾಡಿಟ್ಟೈತಿ ಮೊದಲು ಅದನ್ನ ಅದನ್ನ ಕಲಿ ಹೋಗ್, ಅದನ್ನ ತಿಂದ.
ಅವ ಐತೆ.
ಹ್ಮ್ ಐತ್ ನೋಡಪ್ಪ, ತಿನ್ ಹೋರಿ ಹಾಕೊಂಡ ಕಡಿ.
ಅಣ್ಣ ಇಡ್ಲಿ
ಒಂದ್ ತಿನ್ ಒಳ್ಳೆ ನಿಂದ ಸೈಜಿಗೆ ಹಾಕಲ್ಲ.
ಹಾಕಾಗ ಹಾ ಹೇಳ್ತೀವಿ.
ಏ ತಮ್ಮ ಕೊಡು ಪಾಪ ಹುಡ್ಗಗ್ ಒಂದೇ ಇಡ್ಲಿ ಹಾಕಿಯಲ್ಲ, ಓಸ ನೀನ ಹಾಕೊಂಡ್ ಕುಂತೆ.
ಬಾಯ್ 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 ಇಲ್ಲಿ ನೋಡಿ ಕುಂದ್ರು ಬಾ.
ಅಲ್ಲಿ ಏನಾಯ್ತು ನೋಡಲ್ಲಿ.
ಅಲ್ಲೇನೈತಿಲ್ಲ.
ಏನೋ ಇಲ್ಲ,
ಅಲ್ಲಿ ನೋಡಿ ನೀ ಹೇಳಿದವ ಇಲ್ಲ.
ಇಡ್ಲಿನ ಇಲ್ಲಲ್ಲ.
ಏ ಹಾಕ ಅವನಿಗೆ ಇಡ್ಲಿನ.
ಹಾ ಹಾಕ್ತ ಹಾಕ್ತ. ನಾನು ನಿಮ್ಮ ಅಣ್ಣದನೆ.
ಅಲ್ಲಿ ಹಾವು ಐತ್ ನೋಡಲ್ಲಿ.
ಇಲ್ಲ ಬರ್ಲಿ ತಿನ್ನು ಬರ್ತೀನಿ ಹಬ್ಬ ಬರ್ತೀನಿ ನಾನು ನಾವು ರಗಡದ ದೊಡ್ಡ
ಅಲ್ಲಿ ಐತಣ್ಣ ಅವ್ರ ಮನಿ. ಸುಮ್ಮ ಹೊಂಟಿದ್ನ ನಾನು, ಕಾಡ್ಸುದು ಹಿಂಗ ಕಿಸ್ ಕೊಡುದು ಹಿಂಗೆಲ್ಲ ಮಾಡಿದ.
ನೋಡಿ ಇಲ್ರಿ.
ಚಪ್ಪಲ್ ಕೊಡಕ್ ಬರ್ಲಿ ನಿನಗೆ.
ಅವ ನಿಂದಿರ್ಲಿಲ್ಲ.
ಎಲ್ಲ ಈಕೆ ಸಮಾಧಾನ ಅದಲ್ಲ, ಅದಕ್ಕೆ ಮಾಡ್ಯಾನ ಮಗ ಅವ.
ಏನ್ ಮನಿ
ಇದ ನೋಡಣ್ಣ, ಇಲ್ಲೇ ತರ್ಬೇಕು ನೋಡಿ ಇದ ಗಾಡಿ ಮನಿ ಅಣ್ಣ.
ಈ ಮನೆ
ಹ್ಮ್ ಅದ ಅಲ್ಲಿದ ನೋಡ ಅವನ.
ಯಾರವ? ಗೀತ ಅಂತ ದೊಡ್ಡವ ಅವ ಅವ
ಯಾರಿಗೇನದ ನೋಡ ಅವನ. ಹ್ಮ್
ಅಕ್ಕೋರ್ ಏನಾಗ್ಬೇಕ್ರಿ ಅವ್ರು?
ನನ್ ಮಗ ಯಪ್ಪ ಅವ.
ಹ್ಞೂ, ಸ್ವಲ್ಪ ಬುದ್ಧಿ ಹೇಳಕ್ ಬರ್ತದಲ್ರಿ ನಮ್ ತಂಗಿ ಚುಡಾಸಕತ್ತಾರ.
ಅಲ್ರಿ, ರೋಡ್ ಮ್ಯಾಗ ಹೆಣ್ಮಕ್ಳು ಅಡ್ಡಾಡಕತ್ರ ಕಾಡ್ಸೋತ ಅಡ್ಡಾಡ್ತಾರ ಅಂತ ಹೇಳಕ್ಕಾಗಲ್ಲ ಏನ್ರಿ ಅವ್ರಿಗೆ?
ಏ ಯಪ್ಪ ಸಣ್ಣ ಹುಡುಗದನ ಯಪ್ಪ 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 ಹಂಗ್ ಮಾಡಕ್ ಹೋಗ್ಬೇಡ, ಸಣ್ಣ ಹುಡುಗದನ ಅವ ಏನ್ ಕಾಡಿಸ್ತಾನೆಪ್ಪ ಹುಡುಗಿನ?
ಏನ್ ಸಣ್ಣ ಹುಡುಗ್ರಿ, ಏನ್ ಸಣ್ಣ ಹುಡುಗ ಅಟ್ಟಿಗೆ ಅನ್ನ ತಿಂತಾರೆ, ಏನ್ ತಿಂತಾರೆ ಇವ್ರು?
ಏ, ಇಲ್ ಬಿಡು ಇಲ್ಲಿ. ಅಲ್ರಿ, ಅವ್ನ್ ಕರೀರಿ, ಅವ್ನ್ ಅವ್ನ್ ಕರಿ.
ಏ ಯಪ್ಪ ಹಂಗ
ನೀನೇ ಬಾ.
ಏನಾಯ್ತ್ರಿ?
ಸಣ್ಣ ಹುಡುಗ.
ನೋಡ್ರಿ ಹೆಂಗ್
ಸಣ್ಣ ಮಗಂದು
ಹೆಂಗ್ ಮಾಡ್ತಾನ
ಸಣ್ಣ ಹುಡುಗ ಸಣ್ಣ ಹುಡುಗ ಸಣ್ಣ ಹುಡುಗ ಸಣ್ಣ ಹುಡುಗ.
ಸಣ್ಣ ಹುಡುಗ ಅವ.
ನೋಡು, ಬಾ, ಇಲ್ಲಿ ನೋಡು ಈಗ.
ಬೇಕ್ ಬೇಕಂತ ಮಾಡಾತನವ.
ಹೊಡಿಬೇಡ್ರಿ, ಅದು ಹೊಡಿತೀರಿ.
ಇಲ್ಲ ಜಾಸ್ತಿ
ಮತ್ ನೋಡ್ರಿ, ಬೇಕ್ ಬೇಕ ನಮ್ಮ ಅಣ್ಣ ಯಾಕ್ ನೀನ್
ಏ ಏ ಯಪ್ಪ ಸಣ್ಣ ಹುಡುಗನ್ ಜೋಡಿ ಜಗಳಕ್ ಬಂದಿರಲ್ಲ, ಇಡೀ ಮನೆ ಮಂದಿನ ಬಂದಿರಲ್ಲ ನೀವು ಜಗಳಗ.
ಮದ್ವಿ ಮಾಡ್ಕೊಂಡ್ರ ನಾಲ್ಕು ಹಡಿತಾರ.
ನಾ ಕಡಿತಾನಂದ್ರ ಹಂಗಾದ್ರ ನಿಮ್ ತಂಗಿ ಏನಕ್ಕೆ ಏನ್ ಆಗ್ಬೇಕ? ಆಕೆ ಕೊಟ್ ಮದ್ವೆ ಮಾಡ್ರಿ ಹಂಗಾದ್ರ.
ಹೆಂಗ್ ಹಿಡಿತಾವ?
ಮತ್ತ ಏ
ಏ, ನಾ ತಂಗಿ ತೊಡತ್ತ ನಿಮ್ಮನ್ನ ಹೊಡಿದ್ರೆ ಹೇಳ್ತೀನಿ.
ಬರ್ರ.
ನೋಡ್ರಿ ಎಷ್ಟ್ ಹಾರಾಡ್ತಾವ ನೋಡು. ಅಲ್ಲ, ನಮ್ ತಮ್ಮ ಕೂಸ್ಬಿಟ್ರೆ ಯಾರು ನೀವ?
ಹಾ ಕೊಡಪ್ಪ ಕೊಡು.
ಬಿಡಪ್ಪ, ಬಿಡು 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 ಬಿಡು. ಇದೇ ಹೋಗಿ ಬಂದೀನಿ, ಬರ್ಲಾಗಿದ್ದದು ಬಂದಿದ್ದು ಬಿಟ್ಟೆ
ಏಯ್
ಏ ಹೊಡಿಬೇಡ ಹೇಳ್ತೋಣ್ಣ.
ಹೋಗಿನ.
ಮತ್ ಗೊತ್ತಿಲ್ಲ ದೊಡ್ಡರಿಗೆ ಹೆಂಗ್ ಮಾತಾಡ್ತಾನ ನೋಡ.
ಏನೋ ತಪ್ಪಾಗ್ಯದ ಬಿಡು, ನೀ ದಡಕ್ಕೆ ತಿಳಿಯಂಗಿಲ್ಲ, ನೀನು ಸಣ್ಣ ಹುಡುಗ ಹೊಡಿತಿಯಲ್ಲ.
ನನ್ ಪಾಡಿನ ಸುಮ್ನೆ ಹೊಂಟಿದ್ನಿಲ್ಲ.
ಏನೋ ತಪ್ಪಾಗ್ಯದ ಕೂಸು ಕೈಯಾಗ.
ನಿಮ್ ತಮ್ಮ ಬುದ್ಧಿ
ಏಯಪ್ಪ, ಯಾರ್ದಾರ ಮನೆಗ್ ಬಂದ್ ಇಲ್ಲಿ ದಾದಾಗಿರಿ ಮಾಡಕ್ ಬಂದಿರ ನೀವ?
ಏನ್ ಯಾರ್ದಾರ ಮನೆಗೆ ಬಂದು ತಂಗಿ ಯಾರು
ಆ? ಏ, ಏನ್ ಒಂದ್ ಈಟ್ ಏನ್ ಒಂದ್ ತಿಳಿಲಾರ್ದ ಮಾಡೈತಿ, ಸಣ್ಣ ಕೂಸೈತದ.
ಏನ್ ತೋರ್ಸು?
ಏನ್ ಮಾಡೋಣ?
ಹಿಂಗ್ ಮಾಡ್ತಾನ ನೋಡು.
ಹಿಂಗ್ ಮಾಡ್ತಾನ.
ಹೋಲ್ ಬಿಡ್ರಿ, ಜೋಲಾಗ ದೊಡ್ಡವ್ರು ನೀವು ಹೊಟ್ಟೆ ಹಾಕೋರಿ. ಈಗ ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕು? ದಪ್ಪ ಆಗ್ಯದ್ರಿ, ಏನ್ ಮಾಡ್
ಆಕಿ ಕಾಲ್ ಬಿದ್ದು ಸಾರಿ ಕೇಳತ್ತವ.
ಸರಿ ಅಕ್ಕ. ನೋಡ್, ಕಾಲಿಲ್ಲ ಓದಿತಾನ.
ಕಾಲು ಹೊಡ್ಯಾಕತ್ತ, ಕಾಲು ಕಾಲು ಸಾರಿ ಕೇಳ್ತಾನ.
ಬಗಾಗ ಆಗಲ್ರಿ ಅವ್, ಬಗಾಗ ಆಗಲ್ರಿ.
ಅಲ್ಲೋ, ಸೊಕ್ಕ ಹೇಳ್ತಾನ ನೋಡು ಅವಂಗ.
ಬಗ ಬಗಾಗ ಆಗಲ್ರಿ, ಬಗಾಗ ಆಗಲ್ರಿ.
ಹ್ಞೂ ಬಲೆ ಅವಂಗ.
ಹಿಡ್ಕೊಳಕದ ಏನ್ ಸುಮ್ಮನೆ ಅವನು
ಸಾರಿ, ಬಗಾಗ ಆಗಲ್ರಿ ಅವ್ನಿಗೆ. ಅವ್ನಿಗೆ ಬಗಾಗ ಬಗಾಗ ಆಗಲ್ರಿ ಅವ್ನಿಗೆ.
ಮತ್ ನೋಡ್ರಿ, ಕಾಲಿಲ್ಲ ಓದಿತಾನ, ನೀವ ನೋಡ್ತಿರಲ್ಲ. ಏನ್ ಬಗ್ಗಾಗಿಲ್ಲ, ಬಗ್ಗಸ್ರಿ, ಬಗ್ಗಾಗಲ್ಲ ಅಂತ.
ಏನ್ ಸಾಧಿಸ್ತೀನಿ?
ಕಾಲಿಕಂದ್ರ ಕೈಯಾರ
ಯಪ್ಪ ಯಪ್ಪ, ಒಂದು ತಪ್ಪಾಗ್ಯದ್ರಪ್ಪ, ಹೋಲ್ ಬಿಡು.
ಅರ್ಧನೇ ಬೆಳೆಯಲ್ರಿ ಅವ. ಊದ್ ಬೆಳೆದ್ರ ಅರ್ಧ ಬೆಳೆದ, ಅರ್ಧ ಬೆಳೆದ ಎತ್ ಹಾ ರೀ.
ಅಲ್ಲಿ ಯಾಕಡೆ ಬೇಕು ಆ ಕಡೆ ಬೆಳದನ, ಅರ್ಧ ಬೆಳದನ ಅಂತ ನೋಡು.
ತಲೆಕಿಂತ ಮುಖ ದೊಡ್ಡದ.
ಏ ಸಣ್ಣ ಹುಡ್ರಿಗೆ ಏನು ಏನ್ ಮಾತಾಡ್ತಿ ದೊಡ್ಡದಂದ್ರ ದೇವ್ರ ಕೊಟ್ಟಾಗಿರ್ತ ಅದು.
ಹ್ಞೂ ಮುಗಿದು.
ಯಾರ ಬೆಟ್ಟಿ ಬುದ್ಧಿ ಬಳಸ್ಬೇಕಿಲ್ಲ, ಮುಕ್ಕಳು ಬೆಳೆಸ ಏನ್ ಮಾಡೋದು?
ಏ ನೀ ನೀ ಯಾಕೆ ಕೊಡವ್ರಿ?
ಅವ ಮುಕ್ಕಳಾಗಿತ್ತಂದ್ರ ಏನ್ ಮಾಡುದು?
ಹಾ, ಇದ್ರ ಇರ್ಬೋದಪ್ಪ, ಹೇಳಕ್ ಬರಲ್ಲ. ಲಾಸ್ಟ್ ಏನ್ ಹೇಳ್ತೀನಿ
ಯಪ್ಪ, ಮುಗಿಸ್ಯಾದ ಬಿಡು, ಏಟ್ ಮಾತಾಡ್ತಿದೀವಿ?
ಸರ್, ನೀನೇನವ ಬರೀ ನಿನ್ನ ಮಗನ ಪರ
ಏ ಹೋಗ ಯಪ್ಪ, ಹೋಗ ಕಿಸ್ಬಾಯಿ, ಬರೇ ಮಾತಾಡಿದ ಮಾತಾಡಕ್ ಬಂದಿರಿ.
ಸೀದಾ ಮಾತಾಡಪ್ಪ. ವಿಶ್ವಾಸ.
ಆ, ಏ ಚಂದ ಮಾತಾಡ್ರಿ ಏನ ಹಿಂಗ ಮಾಡಕತ್ರ ಅಂದ್ರ ನಾ ಮತ್ತ ಕಂಪ್ಲೇಂಟ್ ಕೊಟ್ಟು ಬಿಡ್ತೀನಿ. ನನ್ನ ಸೀರೆ ಜಗಳಕ್ ಬಂದ ನೀವು ಅಂತಂದ. ಏ ಏನ್ ಯಾರು?
ಬಿಡವ ಅಲ್ಲೇ ಸಾಕು, ಏನ್ ಹೊಡ್ಯಾರತ್ಲೇನ ಇರಾಡ್ತಾನ ಕೈಲಿ ಹೊಡಿ.
ಆ, ನೋಡಿ ಏನ್ ಚಂದ ಹೇಳಕತ್ತಿ ಯಪ್ಪ, ಕೈಲೇ ಹೊಡಿ ಅಂತಂದ.
ಹಾ, ಮತ್ತ ನೀ ಎಷ್ಟ್ ಜನ ಹೇಳ್ತಾರೆ ಯಾವ ಕಿಸಬಾ ಅಂತಿಲ್ಲ ಅವಂಗ.
ಆ, ಮತ್ತ ಸಣ್ಣ ಕೂಸಿಗೆ ಮೂರ್ ಮೂರ್ ಮಂದಿ ಬಂದಿರಿ ನೀವು, ಕಡದ್ರ ಎಂಟು ತುಂಡ ಆಗಂಗದಲ್ಲ.
ಸಣ್ಣ ಕೂಸ ಆದ ಮತ್ತೆ ನೀವು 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 ಮೂರು ಮಂದಿ.
ಏ ಇನ್ನ ಮೂವತ್ ಮಂದಿ ಕರ್ಕೊಂಡ್ ಜಗಳಕ್ಕೆ, ಇನ್ನ ಮೂವತ್ ಮಂದಿ ಇಕ್ಕಿ ನೋಡಿ.
ಎಲ್ಲ ಹೊರ ಸಿಕ್ಕ ಹಾಕಿ ಕಾಲ ಹಾಕಿ ಹೋಗ್ಬಿಡ್ತೀನಿ ಅಂತ.
ಸಣ್ಣ ಹುಡುಗ ಅಂತ ಹೇಳ್ತೀರಿ ಕಾಡ್ಸುವಾಗ.
ಸುಮ್ಮನೆ ಏನ ಸಣ್ಣ ಹುಡುಗ ಮಾಡೇ ನಕ್ಕೋತ ಹೋದ್ರ ಮೂವತ್ತು ಅದನ್ನ.
ಹೊಟ್ಟಿಗೆ ಅನ್ನ ತಿಂತಾನ, ಏನ್ ತಿಂತಾನ ಇವ?
ಅಲ್ಲೋ, ಇದನ್ನ ಮಾಡ್ಯಾನ ಚಲೋ ಆಯ್ತು, ಮತ್ ಇನ್ನೊಂದ್ ಮಾಡಿದ್ರಿ.
ಆ, ಏನ್ ಮಾಡ್ತಾನ್ರಿ?
ಏನ್ ಮಾಡ್ತಾರ
ಅಲ್ ನೋಡ್ರಿ, ಅವ್ನ್ ಬಟ್ಟೆ ನೋಡ್ರಿ, ಹೆಂಗ್ ಕೈಯಾಗ ನೋಡ್ರಿ.
ಆ, ಹೌದು ಮತ್ತ.
ಏನ್ ಮಾತಾಡ್ತೀರಿ ನೀವು?
ಹೊಟ್ಟೆಗೆ ಹಿಡ್ಸ್ಕೊಂತೆ ಅಂತ ಆ ಕೂಸಿಂದ ಒಂದ್ ಮಾತು ಹಿಡ್ಸ್ಕೊಳಕ್ ಆಗವಲ್ತ ನಿನಗ.
ಹಾ, ಎದಕ್ಕೆ?
ಎದಕ್ ಬಿಡ್ಸ್ಕೋಬೇಕ್ರಿ? ಎದಕ್ ಕಟ್ಸ್ಕೋಬೇಕು ನಾವು?
ಮಾಡಿದ್ರಿ ನೀವು.
ಇರ್ತದ.
ಪಾಪ.
ಹೋದ್ರೆ ಸರಿ ಬಡಿ ಬಡಿ ಹೇಳ್ತಾನ ಹೇಳ್ತಾನ.
ಬ್ಯಾರೇನಾಗತ್ ನೋಡ್ ಮತ್ತೇನ್.
ಏನ್ ಬೇಡ ಯಾಕಂದ್ರೆ ಹೇಳ್ತೀನಿ, ಇನ್ನ ತಂಗಿ ಸಮಾಜ ಬಂದ್ರೆ ಬಿಡುದು
ಮತ್ತ ನಾವು ನೋಡಿ.
ಇನ್ನೊಬ್ರ ಮನೆಗೆ ಬಂದಿಲ್ಲ, ಜಗಳ ಮಾಡಕ್ ಬಂದಿರ.
ಹೇಳ್ತೀನಿ ಏನ. ಅವ್ನ್ ಜಗಳ ಮಾಡಿ.
ಮಾಡ್ತೀನಿ ನೀನು ಹೊರಗೆ ಎಲ್ಲಾರು ಸಿಗ್ನಿ. ನೋಡ, ತಿಂಡಿದ್ರು ಅಂತ ನೋಡ್ ನೋಡ್, ಕಪ್ಪಾಗಡ್ಡಿಗೆ.
ನೀ ಅಬದ ಅಬದ ಹೊರ ಬಾ ನೀನ್ ನಮ್ಮ.
ನೀರ್ ಕುಡಿದ್ ಕಲಿ ನೀರ.
ಮೊದಲ್ ಚಂದ ಅನ್ನೋದ್ ಕಲಿ.
ಹೊರ ಬಾ, ಹೊರ ಬಾ, ಹೊರ ಬಂದ್ ಮಾತಾಡ್ಲೆ, ಹೊರ ಬಾ.
ಮೊದಲ್ ಅನ್ನೋದ್ ಕಲಿ.
ಆ ಸಣ್ಣ ಹುಡುಗನ ಸಣ್ಣ ಹಾಕಿನ ಹೋಲ್
ಏ ಹೇಳು ಹೋಮಾರ, ಮತ್ತ ತಿಂಡಿದ ಪಾಂಡಿ ಎಲ್ಲ ಮಾಡ್ತೀನಿ ನೋಡು.
ಸಣ್ಣ ಹುಡುಗ ಇವ, ಸಣ್ಣ ಹುಡುಗ ಇವ, ಸಣ್ಣ ಹುಡುಗ ಇವ.
ಹೋಲ್ ಬಿಡ್ರಿ.
ನಿನ್ನ ಮಾತ್ರ ನೋಡ, ಹೆಂಗ್ ಮಾಡ್ತಾನ ನೋಡ್ಕ.
ಹೋಲ್ ಬಾ, ಹೋಲ್ ಬಾ, ಹೋಲ್ ಹೋಲ್ ಬಾ, ಅವ ಹಂಗೆ ಮಾಡ್ತಾನ.
ಯಾವ ಹೇಳ ಈಗ, ಹೇಳ ಈಗ, ಸುಮ್ನೆ ನಿಂತಿಲ್ಲ ಈಗ.
ನೋಡ.
ಬಾ ನಮ್ಮ ಎಡೆಗಡೆ ಬಾ ನೀ.
ಯಾವನ್ನೇ?
ಅವ್ನು ಯಾವನೇ ಗಣೇಶ ಸಾಗರ
ಆ ಎರಡು ವಾರ ಬರ್ಲ ಆ ಕಡೆ.
ನೂರಾರು ಬರ್ತೀರಿ ಹಾಕ್ತೀನಿ ಮತ್ತೆ.
ಸಣ್ಣ ಹುಡುಗರ ಜೋಡಿ ಜಗಳಕ್ ಬಂದಾರ ಇವ್ರು, ಏನ್ ಮಾಡ್ಬೇಕ ಏನ್ ಸುದ್ದಿ ಒಂದು ತಿ- ನಿನಗೇನ ನಿನಗೇನಾಗ್ಯದ? ಆ ಆ ದೊಡ್ಡ ದೊಡ್ಡ ಜಗಳನ ತರ್ತಿಯಲ್ಲ ಮನಿಗೆ. ಆ ಈ ತದಿದಿ ನಿನಗೆ ಹೆಂಡ್ತಿ ಬೇಕ, ನಿನಗೆ ಹೆಂಡ್ ಏ ನೀನ ಎರಡ್ ಹೊತ್ತು ಕೂಡ ಹಾಕದ ವಜ್ಜಾಗ್ಯದ.
ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಹೋಲ್ ಬಿಡು, ಹೋಲ್ ಬಿಡು,
ನಿಂದ್ರ ಸುಮ್ನ. ಒಂದ್ ಸಾಲಿಗೆ ಹೋಗಂಗಿಲ್ಲ, ಒಂದ್ ಒಂದ್ ಉದ್ಯೋಗ ಇಲ್ಲ ನಿನಗ.
ಹೋಲ್ ಬಿಡು, ಹೋಲ್ ಬಿಡು.
ಹೆಂಡ್ತಿ ಬೇಕಾ? ಇಟ್ಟದವಡ ಇಲ್ಲ ನಿನಗ.
ಹೋಲ್ ಬಿಡು,
ಕಣ್ಣು ಒಂದ್ ಜಗಳ ತರ್ತಿದಿ ಮನೆಗೆ ನೀನು.
ಹೊಡಿಬಾರ್ದು.
ಹಿರಿಯ ನಿನ್ ಮನೆ ಒಂದ್.
ಬರೇ ನಿನ್ನ ಕೈ ಹಾಕತ್ತಾನವ. ನೀವೊಬ್ಬ ಅಡ್ಡಾಡ್ದಿರ್ಲಿ, ಆ ಹುಡುಗ ಹಂಗ ಮಾಡಿದಿ.
ನಾ ಏನ್ ಮಾಡಿ ನಾವು ಇದು ಮಾಡತ್ತೇಳಿ ಏನ್ ನಾ ಹುಡುಗಿಯರಿಗೆ
ಏ ಏ ಏನ್ ಮಾಡಿದೆ ಅಂತ ಏನ್ ಕೇಳ್ತೀರಿ? ಆ ಏ ನೀನ ನೀನು ದುಡಿಯಂಗಿಲ್ಲ, ಹುಡುಗ ಸಾಲಿ ಕಳ್ಸಂಗಿಲ್ಲ.
ಹೋಗಬೇಡ ಹುಡುಗಿಯರಿಗೆ ಅವನೇ ಚಡಾಯಿಸ್ತಾನ.
ಬರೇ ದಿನ ಇದ ಆಯ್ತಿ ಒಂದು ಕಿರಿ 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 ಕಿರಿ.
ಕಪ್ಪ ಅದು.
ಏ ನಿಮ್ಮ ಸಾಕಾಗ್ಬಿಟ್ಟೈತಿ ನಿಮ್ ಸಾಮಾನ್ ನಮಗ. ದಿನ ಒಂದ್ ಜಗಳ ತಗೊಂಬರ್ತಾನಪ್ಪ ಇವ ಮನೆಗೆ, ದಿನ ಒಂದ್ ಜಗಳ ತಗೊಂಬರ್ತಾನ. ಈಟಿಲ್ಲ ಇವ್ನಿಗೆ ಎಷ್ಟ್ ಮದುವೆ ಆಗ ತಿಂಡರ ಎಟ್ಟಿರ್ಬೇಕು ಇವನಿಗೆ.
ಹಾಲು ಕುಡಿತೇನ? ಆ ಹಾಲು ಕುಡಿತಿ?
ಹಾ, ಶರ್ಟ್ ಹಾಕ್.
ಅಲ್ಲಿ ಮಣ್ಣು ಖಾಲಿನ ಕುಂತ ನೋಡ್, ಉದ್ಯೋಗ ಇಲ್ಲಾರ್ದ ಹೋಗ ಹಾಕ್ಸ್ಕೊ ಹೋಗ ಅವನ ಹತ್ರ.
ಅಣ್ಣ, ಶರ್ಟ್ ಹಾಕ್.
ಏನ ಶರ್ಟ್ ಹಾಕೊಂಡ್ ಹೋಗಿ ಆಡು.
ಆಟ ಆಡತ್.
ಜೀವನ ಪೂರ್ತಿ ಆಟ ಆಡಿದ್ರಾಗ ಹೋದು ಅಲ್ಲಿ. ಎ ಬಿ ಸಿ ಎಷ್ಟು ಅದಾವ?
ನಾಲ್ಕು.
ಒಟ್ಟು ಸೇರಿ ಎಷ್ಟು ಅದಾವು?
ಇಪ್ಪತ್ತಾರು.
ನಿನ್ನ ಹೆಸರೇನು?
ಕಿರಣ್.
ನಿನ್ನ ಸ್ಪೆಲ್ಲಿಂಗ್ ಹೇಳಿ ನಿನ್ನ ಹೆಸರದು.
ಓ ಡಬಲ್ ಎಲ್ ಪೆಲ್.
ಎಲ್ಲ ಅಲ್ಲ ಲೆಕ್ಕ ಸ್ಪೆಲ್ಲಿಂಗ್ ಹೇಳಿ ನಿನ್ನ ಹೆಸರದು.
ನನಗೆ ಓದಾಕ ಬರಲ್ಲ.
ಮತ್ತೆ ಹೇಳ್ದಲ್ಲ ನಿನ್ನ ಹೆಸರು ಸ್ಪೆಲ್ಲಿಂಗ್. ಎದಕ್ಕೆ ಸಾಲಿಗೆ ಸಾಲಿಗೆ ಹೋಗ್ತೀನಿ?
ಹಾ, ನಾವು ತಲೆಯಾಗಿಲ್ಲ.
ಏನ್ ತಲೆಯಾಗಿಲ್ಲ? ಎಲ್ಲಿ ತಲೆಯಾಗ?
ನಿನ್ನ ಹೆಸರೇನು?
ಸತ್ಯನಾರಾಯಣ
ಹಾ, ಸ್ಪೆಲ್ಲಿಂಗ್ ಅನ್.
ಅಂತ ಸರ್. ಆಟ ಆಡೋಗ್ನಿ, ಆಟ ಆಡು.
ಆ ಡಿಗ್ರಿ ಮುಗ್ಲೈತ್, ಗೊತ್ತಾಗಲ್ಲ ನೀನು.
ಆಟ ಆಡೋ ನೀನ್ ನಡಿ, ಆಟ ನಡಿ. ಯಾರ ಮುಂದೆ ಯಾರ ಮುಂದೆ ಹೇಳ್ಬೇಡ.
ಹಾ.
ನೀ ಮನೆ ಇಂಗ್ಲೀಷ್ ಬರ ಅಂತ ಹೇಳ್ಬೇಡ. Satyanarayana S H A T H.
ದೋಸ್ತ, ಹಾ, ನಮ್ಮ ಮನೆತನ ಬಾಳ ದೊಡ್ಡದು. ಹಾ, ನಮ್ಮ ಮನೆತನ ಮಂದಿ ದೇಶಕ್ಕೆ ಬಾಳ ಹೆಲ್ಪ್ ಮಾಡ್ಯಾರ. ಆದ್ರ ದೇಶ ನಮಗೇನು ಮಾಡಿಲ್ಲ. ಅದು ಅಲ್ಲಿ ಬಿಡು.